ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವ್ರು ಯಾರು ಗೊತ್ತಾಯ್ತಾ? ವೀಣಾ ವ್ಲಾಗ್ಸ್ ಬರ್ತಾರಲ್ಲ, ಲೈವ್ ಬರ್ತಾರೆ, ಯೂಟ್ಯೂಬ್ ಶುರು ಮಾಡಿದ್ದಾರೆ ವೀಣಾ ವ್ಲಾಗ್ಸ್ ಅಂತ. ಈಗಾಗಲೇ 2-3 ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಇವ್ರಿಗೆ ಸಪೋರ್ಟ್ ಮಾಡಿ.
ಇವತ್ತು ವೀಣಾ ಅವ್ರದ್ದು ಹುಟ್ಟುಹಬ್ಬ. ದಯವಿಟ್ಟು ಅವ್ರಿಗೆ ಶುಭ ಹಾರೈಸ್ರಿ. ಯಾಕಂದರೆ ನಮ್ಮ ಯೂಟ್ಯೂಬ್ಗೆ ಫಸ್ಟು ಬಲಗಾಲು ಇಟ್ಕೊಂಡು ಬಂದಿರೋದು ಇವರು. ಹಾಗಾಗಿ ದಯವಿಟ್ಟು ಇವ್ರಿಗೊಂದು ಶುಭ ಹಾರೈಸಿ. ಹುಟ್ಟುಹಬ್ಬದ ಶುಭಾಶಯಗಳು ವೀಣಾ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಎಲ್ಲ ಅಂತಸ್ತು, ನೀವೇನೇನು ಕೇಳ್ಕೊಳ್ತೀರ ಪ್ರತಿಯೊಂದು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದೇ ರೀತಿ ಖುಷಿ ಖುಷಿಯಾಗಿರಿ. ನಿಜವಾಗ್ಲೂ ತುಂಬ ಖುಷಿಯಾಗಿದ್ದೀರಾ.
ವೀಣಾ ವ್ಲಾಗ್ಸ್ ಇವಾಗ ಆಗಾಗಲೇ 3 ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದಾರೆ.
ಹೀಗೆ ಖುಷಿಯಾಗಿರಿ, ಸಂತೋಷವಾಗಿರಿ, ಆರೋಗ್ಯವಾಗಿರಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ.
ನೋಡೋಕ್ಕಾಗಲ್ಲ, ಸ್ವಲ್ಪ ಯೂಟ್ಯೂಬ್ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿಸ್ಕೊಂಡೆ.
ದಯವಿಟ್ಟು ನಮ್ಮ ವೀಣನ್ಗೆ ಎಲ್ಲರೂ ಶುಭ ಹಾರೈಸ್ರಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ತುಂಬ ಖುಷಿ ಆಯಿತು ನನಗೆ ಇವ್ರನ್ನ ನೋಡಿದ್ದು. ಯಾಕಂದರೆ ನಾವು ಹತ್ತಿರೋರೆಲ್ಲ ಹೋದರೆ
ಇದೊಂದು ಸಣ್ಣ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
ಹೊಟ್ಟೆ ತುಂಬಿರೋರು ಅವರು.
Jai Shriram.